ಸರ್, ನಿಮ್ಮ ಸರ್ವೇದಾರ ಅವರ ಮನೆಗೆ ಹೋದಾಗ ಅವರು ಏನು ದಾಖಲೆಗಳನ್ನು ಇಟ್ಕೊಂಡಿರಬೇಕು, ನಿಮ್ಮ ಸರ್ವೇದಾರ ಏನೆಲ್ಲ ಮಾಹಿತಿಯನ್ನು ಕೇಳ್ತಾರೆ?
ನಮ್ಮ ಸರ್ವೆ ಬರೀ ಈ ಜನ ಬ್ಯಾಕ್ವರ್ಡ್ ಕ್ಲಾಸೋ ಅಥವಾ ಫಾರ್ವರ್ಡ್ ಕ್ಲಾಸೋ ಅನ್ನೋದು ಮಾತ್ರ ದತ್ತಾಂಶ ತಗೊಳ್ಳಿಕ್ಕೆ ಸೀಮಿತವಾಗಿಲ್ಲ. ನಮ್ಮ ಸರ್ವೆಯಲ್ಲಿ ಬೇರೆ ಬೇರೆ ಇನ್ಫಾರ್ಮೇಷನ್ನ ಕ್ಯಾಪ್ಚರ್ ಮಾಡ್ತೀವಿ. ಈಗ ಕಾನ್ಸ್ಟಿಟ್ಯೂಷನ್ನಲ್ಲಿ ಪಾರ್ಟ್ 4ನಲ್ಲಿ for a good governance government should do this, this, this ಅಂತ. It's a directive principles of state policy. ಅದು ಗೌರ್ಮೆಂಟ್ ಡ್ಯೂಟಿ. ಅದನ್ನು citizen cannot enforce it, but morally government is bound to provide for these. ಅದಕ್ಕೆ ಯೋಜನೆಗಳು ಅಂತಾರೆ, ಇಂತಿಂಥವು ಯೋಜನೆ for the benefit, welfare measures ಅಂತಾರೆ. ಆ ವೆಲ್ಫೇರ್ ಮೆಷರಿಗೆ ಅನುಕೂಲ ಆಗುವಾಗೆ ನಾವು ಇಷ್ಟೆಲ್ಲ ಖರ್ಚು ಮಾಡಿ ಸರ್ವೆ ಮಾಡ್ತಾ ಇರೋದ್ರಿಂದ ಆ ದತ್ತಾಂಶವನ್ನು ಕ್ಯಾಪ್ಚರ್ ಮಾಡಬೇಕು ಅಂತ ನಾವು ಕ್ವೆಶನೇರ್ನಲ್ಲಿ ಬೇರೆ ಬೇರೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತೀವಿ. ಯಾವ ಏರಿಯಾದಲ್ಲಿ ಏನು ಕಡಿಮೆ ಇದೆ, ಇಲ್ಲಿ ಬ್ರಿಡ್ಜ್ ಅವಶ್ಯಕತೆ ಇದೆಯಾ, ಇಲ್ಲಿ ಹಾಸ್ಪಿಟಲ್ ಕಡಿಮೆ ಇದೆಯಾ, ಇಲ್ಲಿ ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ ಕಡಿಮೆ ಇದೆಯಾ, ಇಲ್ಲಿ ಹ್ಯಾಂಡಿಕ್ಯಾಪ್ ಜನರಿಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ, ಇಲ್ಲಿ ಲೀಗಲ್ ಏಡ್ ಸರ್ವಿಸಸ್ಸದ್ದು ರೀಚ್ ಆಗ್ತಾ ಇಲ್ವಾ, ಅಥವಾ ಈ ಜಾಗದಲ್ಲಿ ಇದು ಏನಾದರೂ ಡಿಸಾಸ್ಟರ್ ಎಲ್ಲ ಆಗ್ತಾ ಇದೆಯಾ, ಬರ ಇದೆಯಾ, ಅತಿವೃಷ್ಟಿ ಇದೆಯಾ, ಅನಾವೃಷ್ಟಿ ಇದೆಯಾ, ಅಥವಾ ಬೇರೆ ಏನಾದರೂ. ಭಾಳಷ್ಟು ನೀವು ಓದಿರ್ಬೋದು, ಮಳೆಗಾಲ ಹೆಚ್ಚಾದವಾಗ ಸಾಕಷ್ಟು ತೊಂದರೆ ಆಗಿ ರೋಡೆಲ್ಲ ಆಗಿರೋದು, ಮಡ್ ಸ್ಲೈಡ್ ಆಗಿರೋದು, ಅವನ್ನೆಲ್ಲ ನಾವು ಕ್ಯಾಪ್ಚರ್ ಮಾಡ್ತೀವಿ. ಅದು ಗೌರ್ಮೆಂಟಿಗೆ ಅನುಕೂಲ ಆಗ್ತದೆ ಪ್ಲ್ಯಾನ್ ಮಾಡಲಿಕ್ಕೆ, ಏನು ಮಾಡಬೇಕು, ಬಜೆಟ್ ಮಾಡಲಿಕ್ಕೆ. ಅವೆಲ್ಲನೂ ಗ್ಯಾದರ್ ಮಾಡಲಿಕ್ಕೆ ನಾವು ನಮ್ಮ ಅವಶ್ಯಕತೆ ಇರೋಕ್ಕಿಂತ ಜಾಸ್ತಿ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾಯಿದ್ದೀವಿ ಒಂದೇ ಇದರಲ್ಲಿ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವರು ಅವ್ರವ್ರ ಅನುಕೂಲಕ್ಕೆ ಬೇರೆ ಬೇರೆ ಸರ್ವೆ ಮಾಡ್ಬೋದು. ಅದರಿಂದ ಅನಾವಶ್ಯಕವಾಗಿ ಗೌರ್ಮೆಂಟ್ನಿಂದ ಬೇರೆ ಬೇರೆ ಖರ್ಚಾಗ್ತದೆ. ಅದಕ್ಕೆ ಇದು ಒಂದರಲ್ಲೇ ನಾವು ಎಕ್ಸ್ಪ್ಯಾಂಡ್ ಮಾಡಿ 60 ಪ್ರಶ್ನೆ ಕೇಳ್ತೀವಿ. ಬಟ್ ನಾವು ಸರ್ವೆಗೆ ಹೋದವಾಗ ಇಂಪಾರ್ಟೆಂಟ್ ಇರೋದಂತಂದರೆ ನಮ್ಮ ಸರ್ವೆಯಲ್ಲಿ ಆಧಾರನ ಕಂಪಲ್ಸರಿ ಮಾಡಿದ್ದೀವಿ. ಈಗ ಏನಾಗಿದೆ, ಭಾಳಷ್ಟು ಜನ ತಮ್ಮ ನಂಬರ್ ಕಡಿಮೆ ಆಯಿತು, ಹೆಚ್ಚಾಗಬೇಕು, ಅದು ಇದು ಅಂತ, ಅದನ್ನು ಆ ದೃಷ್ಟಿಯಿಂದ ಮಿಸ್ಯೂಸ್ ಆಗಬಾರ್ದು ಅಂತ ಹೇಳಿ ಜೆನ್ವಿನ್ ಪರ್ಸನ್ಸನ್ನು ಮಾತ್ರ ನಾವು ರೆಕಾರ್ಡ್ ಮಾಡಬೇಕಂತ ಹೇಳಿ ಆಧಾರವನ್ನು ಕಂಪಲ್ಸರಿ ಮಾಡಿದ್ದೀವಿ. ಈಗ ಆಧಾರ್ ಮುಖ್ಯಸ್ಥಂದು ಅಷ್ಟೇ ಅಲ್ಲ, ಪ್ರತಿಯೊಂದು ಮೆಂಬರ್ದು ಆಧಾರ ಕೊಡಬೇಕು. ಆಧಾರ ಇಲ್ಲದಿದ್ದರೆ ನಾವು KYC ಮಾಡ್ತೀವಿ. ಅದು ಅಲ್ಲೇ ಸರ್ವೇಯರ್ನೇ ಮಾಡ್ತಾನೆ. ಅದಕ್ಕೆ ಒಂದು OTP generate ಆಗ್ತದೆ. ಆವಾಗ ಇವನು ಜೆನ್ವಿನ್ ಆಧಾರ ಇದೆ ಅಂತೇಳಿ ರೆಕಾರ್ಡ್ ಮಾಡಿ ಮುಂದುವರಿಸ್ತಾರೆ. ಅದಕ್ಕೆ ಒಂದು ಆಧಾರ ಇರಬೇಕು. ಎರಡನೇದ್ದು ಒಂದು
KYC
KYCಗೆ ಅನುಕೂಲ ಆಗಲಿಕ್ಕೆ ಒಂದು ಮೊಬೈಲಿಗೆ ಕನೆಕ್ಟ್ ಆಗಿರಬೇಕು.
mobile
ಈಗ 9 ಆಧಾರು ಒಂದು ಮೊಬೈಲ್ ಫೋನಿಗೆ ಕನೆಕ್ಟ್ ಮಾಡಲಿಕ್ಕೆ ಅವಕಾಶ ಇದೆ. ಪ್ರತಿಯೊಬ್ಬರು ಒಂದೊಂದು ಇದನ್ನು ಮಾಡಬೇಕಂತ ಇಲ್ಲ. ಅವನು OTP ಒಂದೇ ಫೋನ್ನಲ್ಲಿ ತೊಗೊಂಡು ಅದನ್ನು ವ್ಯಾಲಿಡೇಟ್ ಮಾಡ್ಬೋದು ಏನು ಆಧಾರನ್ನು. ಬಟ್ ಆಧಾರನ್ನು ನಾವು ಕಂಪಲ್ಸರಿ ಮಾಡಿದ್ದೀವಿ. 6 ವರ್ಷದ ಮೇಲ್ಪಟ್ಟವ್ರಿಗೆ ಎಲ್ರಿಗೂ ಆಧಾರ್ ಕಂಪಲ್ಸರಿ ಮಾಡಿದ್ವಿ. ಯಾಕಂದರೆ ಈಗ ಸ್ಕೂಲಿಗೆ ಹೋಗೋನಿಗೂ ಆಧಾರ್ ಕಾರ್ಡ್ ಬೇಕಾಗ್ತದೆ. 6 ವರ್ಷದಕ್ಕಿಂತ ಕಡಿಮೆ ಇದ್ದವರಿಗೆ ಅವ್ರು ಏನು ಹೇಳ್ತಾರೆ ಅದನ್ನು ನಾವು ರೆಕಾರ್ಡ್ ಮಾಡ್ತೀವಿ. ನಮ್ಮ ಸ್ಟೇಟ್ನಲ್ಲಿ ಬೇರೆ ಬೇರೆ ಅದರ್ ಏಜೆನ್ಸಿ ಇದೆ, ಬರ್ತ್ ಆ್ಯಂಡ್ ಡೆತ್ತು ರೆಕಾರ್ಡ್ ಇರ್ತದೆ, ಬೇರೆ ಬೇರೆ ಇದಿರ್ತದೆ. ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಕ್ಯಾಪ್ಚರ್ ಮಾಡ್ತಾರೆ. ಹೀಗೆ ಬೇರೆ ಬೇರೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ಸರ್ವೆ ಮುಗೀತದೆ. ನಮ್ಮಲ್ಲಿ ಇನ್ನೊಂದು ಏನಾಗಿದೆ ಅಂತಂದರೆ, ಈಗ ಕುಟುಂಬ ಅಂತ ಇದೆ ಸರ್ಕಾರದ ಯೋಜನೆಯಲ್ಲಿ. ಅದರಲ್ಲಿ ಪಡಿತರ ಚೀಟಿ ಅಂತ ಏನು ಕೊಡ್ತಾರೆ, ಅದರಲ್ಲಿ ಈ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಮಾಹಿತಿ ಇರ್ತದೆ. ನಮಗೆ ಆ ಇನ್ಫಾರ್ಮೇಷನ್ ಸಿಕ್ಕರೆ ಕುಟುಂಬದಲ್ಲಿ ಏನು ಇನ್ಫಾರ್ಮೇಷನ್ ಇದೆ ಅದು ಆಟೋಮೆಟಿಕ್ಕಾಗಿ ಇದರಲ್ಲಿ ಪಾಪ್ಯುಲೇಟ್ ಆಗ್ತದೆ. ಅಂದರೆ ಸರ್ವೇಯರ್ ಹೋದವನು ಪ್ರತಿಯೊಂದು ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ,
ಅವನ ವೈಯಕ್ತಿಕ ವಿವರಗಳನ್ನು ಕೂಡ ಮೆನ್ಷನ್ ಮಾಡಬೇಕಲ್ಲ ಸರ್ ಆ ಸರ್ವೆಯಲ್ಲಿ?
ಅದು ಆಟೋಮೆಟಿಕ್ಕಾಗಿ ಇದರಲ್ಲಿ ಬಂದುಬಿಡ್ತದೆ. ಈಗ ಕುಟುಂಬ ಯೋಜನೆಯಲ್ಲಿ ಒಂದು ಫ್ಯಾಮ್ಲಿ ಇದ್ದರೆ ಆ ಫ್ಯಾಮ್ಲಿಯಲ್ಲಿ ಎಷ್ಟು ಜನ ಮೆಂಬರ್ಸು, ಅವ್ರದ್ದು ವಯಸ್ಸೆಷ್ಟು, ಹೆಸರೆಷ್ಟು ಎಲ್ಲನೂ ಆಟೋಮೆಟಿಕ್ಕಾಗಿ ನಮ್ಮ ಆ್ಯಪ್ನಲ್ಲಿ ರೆಕಾರ್ಡ್ ಆಗ್ತದೆ. ಸೊ ಅದರಿಂದ ನಾವು ಹೊಸದಾಗಿ ಬರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಅದಷ್ಟೇ ಅಲ್ಲ, ಬೇರೆ ಬೇರೆ ಇನ್ಫಾರ್ಮೇಷನು ಆಟೋ ಪಾಪ್ಯುಲೇಟೆಡ್ ಆಗೋದು ಕಾಲಮ್ಸ್ ಇದ್ದಾವೆ. ಅದರಿಂದ ನಮಗೆ ಟೈಮ್ ಸೇವ್ ಆಗ್ತದೆ. ಸರ್ವೆಯಲ್ಲಿ ಭಾಳಷ್ಟು ಟೈಮ್ ತೊಗೊಳ್ಳಿಕ್ಕೆ, ಇದು ಅವಾಯ್ಡ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ.